ಮದ್ಯ ನಿಷೇಧ ಮಾಡದೇ ಇದ್ರೆ ಚುನಾವಣೆಯ ಬಹಿಷ್ಕಾರದ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ಬೆಳಗೆರೆ ಪಂಚಾಯಿತಿಯ ಕಲಮರಳ್ಳಿ ಗ್ರಾಮದ ಗ್ರಾಮಸ್ಥರು ಮುಜರೆ ಗ್ರಾಮ ಕಲಮರಳ್ಳಿಯ ಸಿದ್ದೇಶ್ವರ ಬಡಾವಣೆ ಮತ್ತು ಜಾಲಿ ಗೊಲ್ಲರಹಟ್ಟಿ ಮತ್ತು ಖ್ಯಾತನ ಮಳೆ ಈ ಭಾಗದಲ್ಲಿ ಇಡೀ ಬೆಳಗೆರೆ ಪಂಚಾಯಿತಿ ಎಲ್ಲ ಗ್ರಾಮಗಳ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧ ಮಾಡಬೇಕು ಅಂತ ಮಹಿಳೆಯರು ಒತ್ತಾಯಿಸಿದರು. ಕಲಮರಳ್ಳಿ ಕಿರಾಣಿ ಅಂಗಡಿಗಳಲ್ಲಿ ದಿನಸಿ ವಸ್ತುಗಳಿಗಿಂತ ಹೆಚ್ಚಾಗಿ ಮದ್ಯ ಮತ್ತು ಸಾರಾಯಿ ಹೆಚ್ಚಾಗಿ ಮಾರಾಟವಾಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಇದರಿಂದ ಇಲ್ಲಿನ ಶಾಲಾ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಯುವ ಜನತೆಗೆ ಅದರ ಪರಿಣಾಮ ಹೆಚ್ಚಾಗಿ ಬೀರ್ತಾ ಇದೆ. ಯುವಕರು, ಕೆಲವರು ಕೂಲಿ ಕಾರ್ಮಿಕರು ಮದ್ಯ ವ್ಯಸನಕ್ಕೆ ಬಿದ್ದು ಹಲವರು ಗಂಭೀರವಾಗಿ ಕಿಡ್ನಿ ಸಮಸ್ಯೆ, ಮಾನಸಿಕ ಸ್ಥಿತಿ ಮಾನಸಿಕ ಸ್ಥಿತಿಯನ್ನು ಕಳೆದುಕೊಂಡಿದ್ದಾರೆ ಅಂತ ಈ ಒಂದು ಗ್ರಾಮದ ಗ್ರಾಮಸ್ಥರ ಆರೋಪವಾಗಿದೆ. ಇಲ್ಲಿ ಈ ಹಿನ್ನೆಲೆಯಲ್ಲಿ ಮದ್ಯ ನಿಷೇಧದ ಬಗ್ಗೆ ಪ್ರತಿರೋಧ ವ್ಯಕ್ತಪಡಿಸಿದ್ರು ಕೂಡ ಗ್ರಾಮದ ಸ್ಥಳೀಯ ಮುಖಂಡರ ಇಚ್ಛಾಶಕ್ತಿಯ ಕೊರತೆ ಮತ್ತು ವೋಟ್ ಬ್ಯಾಂಕ್ನ ಚುನಾವಣೆ ರಾಜಕಾರಣದ ಹಿತದೃಷ್ಟಿಯಿಂದ ಮದ್ಯ ನಿಷೇಧ ಆಂದೋಲನಕ್ಕೆ ಯಾವುದೇ ಸಹಕಾರ ಸಿಗ್ತಾ ಇಲ್ಲ ಎನ್ನುವಂಥ ಆರೋಪ ಇಲ್ಲಿ ಸ್ಥಳೀಯರದು. ಹೆಚ್ಚಿನ ಸಂಖ್ಯೆಯಲ್ಲಿರುವ ಕುಡುಕರು ಮತ್ತು ಮದ್ಯಪ್ರಿಯರ ಮತಗಳು ತಪ್ಪಿ ಹೋಗುವ ಭಯದಿಂದ ಮದ್ಯ ನಿಷೇಧದಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಡೀತಾ ಇಲ್ಲ ಎನ್ನುವಂಥ ಆರೋಪ ಕೇಳಿಬಂದಿದೆ. ಅಲ್ಲದೆ ಅಬಕಾರಿ ಇಲಾಖೆಯ ಸಡಿಲವಾದ ನೀತಿಯಿಂದ ಪ್ರತಿ ಕಿರಾಣಿ ಅಂಗಡಿಗಳಿಗೆ ಹೇಗೆ ಮದ್ಯ ಸಾರಾಯಿ ತಲುಪ್ತಾ ಇದೆ ಎನ್ನುವುದರ ಬಗ್ಗೆ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯ ನಿರ್ಲಕ್ಷ್ಯನೇ ಅಂತ ಆರೋಪಿಸಿದ್ದಾರೆ. ಇತ್ತ ಕಡೆ ಪೊಲೀಸ್ ಇಲಾಖೆಯವರು ಕಿರಾಣಿ ಅಂಗಡಿಗಳಿಗೆ ಎಚ್ಚರಿಸುವಂತ ಅವಾಗ ಅವಾಗ ಮುಗಿಬಿದ್ದು ಕೇಸು ದಾಖಲಿಸುವುದು ಅಥವಾ ಅಬಕಾರಿ ಇಲಾಖೆಯವರು ಮಗುವನ್ನ ಚೀಟುವುದು, ಇತ್ತ ಪೊಲೀಸ್ ಇಲಾಖೆಯವರು ತೊಟ್ಟಿಲು ತೂಗುವ ನಾಟಕವನ್ನು ಆಡ್ತಿದ್ದಾರೆ ಎನ್ನುವಂಥ ಆರೋಪವನ್ನ ಸ್ಥಳೀಯರು ಮಾಡಿದ್ದಾರೆ. ಇನ್ನು ಇದರಿಂದ ಬೇಸತ್ತ ಇಲ್ಲಿನ ಮಹಿಳೆಯರು ಮತ್ತು ಪ್ರಜ್ಞಾವಂತ ಜನರು ಸುದ್ದಿವಾಹಿನಿಗಳೊಂದಿಗೆ ನೇರವಾಗಿ ಮಾತನಾಡಿದರು. ಗ್ರಾಮದಲ್ಲಿ ಸರಾಯಿ ಮದ್ಯ ನಿಷೇಧ ಆಗದೇ ಇದ್ರೆ ಇನ್ನೇನು ಹತ್ತಿರದಲ್ಲಿರುವ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡಬೇಕಾಗುತ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಈ ಪ್ರತಿಭಟನೆ ವೇಳೆ ಲಕ್ಷ್ಮಕ್ಕ, ಲಕ್ಕಜ್ಜಿ, ರತ್ನಮ್ಮ, ಮಂಜಮ್ಮ, ಶಾರದಮ್ಮ, ಮಲ್ಲಜ್ಜಿ, ಕಾವ್ಯ, ಸೌಮ್ಯ, ರಮ್ಯಾ, ಗೌರಜ್ಜಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಇತ್ತ ಬರ ಎಲೆ ದವರ್ ಸಡಿ ಅಲ್ಲೇನು ಮಾಡ್ತಾವ.
ನಮ್ಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು. ಎರಡು ಸರ್ತಿ ಅಷ್ಟೇ. ನಮ್ಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು. ನಮ್ಮ ಗ್ರಾಮ ಗ್ರಾಮದಲ್ಲಿ ಸರಾಯಿ ನಿಲ್ಲಬೇಕು, ನಿಲ್ಲಬೇಕು.
ಹ್ಞೂ.
ಏನ್ ಅದನ್ನ ಏನು ಎಲ್ಲ ಕೂಗಾಡ್ತಿರ್ತಾರೆ, ಮಕ್ಕಳು ಮರಿ ಗಂಡ್ರು ಎಲ್ಲ ಒದಿತಾರೆ ಬಡಿತಾರೆ. ಅದೆಲ್ಲ ಏನು ಬೇಡ, ನಿಲ್ಲೇಬೇಕು ಸರಾಯಿ ನಮ್ಮೂರಾಗ.
ಆಮೇಲೆ ಆಮೇಲೆ ನಿಮ್ಮ ಮಾತಾಕಲ್ರಿ.
ಫಸ್ಟ್ ನೀನ್ ಮಾತಾಡ, ಆಮೇಲೆ ಅಕ್ಕಿ ನೀನ್ ಮಾತಾಡ.
ಸರಿಯಾಗಿ ಹಿಡ್ಕೊಳ್ರಿ ಅವನು.
ಏ ಕಾಮಾಗ್ ಹಿಡ್ಕೊಳ್ರಿ ಮನಸ್ಸ. ಮರ ಮರ ಐತಿ.
ಎಲ್ಲ ಕುಡಿಯೋದು ನಿಲ್ಲಿಸ್ಬೇಕು. ನಾವು ಓಟ್ ಹಾಕಲ್ಲ. ನಮ್ಮ ಯಜಮಾನ್ರು ಕ ಎಲ್ಲರೂ ಕುಡಿತಾರೆ, ಬರ್ತಾರೆ, ಹೆಂಡ್ತಿಯರ್ ಕುಟೆ ತತ್ತಾರೆ ದುಡ್ಡು ಅಂತಾರೆ.
ಹ್ಞೂ
ನಾವು ಎಲ್ಲಿಂದ ಕೊಡಬೇಕು? ಮುದುಕರು ಎಲ್ಲನ ಕೂಲಿ ಹೋಗಿದ್ದೂ ಎಲ್ಲನ ಇಕ್ಕೊಂಡ್ರು ಬಿಡಲ್ಲ, ಕೊಡೋ ತನಕ ಬಿಡಲ್ಲ. ಹಂಗೆ ಜಗಳ ಮಾಡ್ತಾರೆ. ಯಾಕೆ ಮಾತಾಡಿದ್ದು ಅಂತ ಕೇಳ್ತಾರೆ. ಏನಿಲ್ಲಪ್ಪ ಅಂದ್ರೆ, ಏ ಮಾತಾಡ್ದಲ್ಲ ನೀನು, ಹಾಂ ತತ್ತ ದುಡ್ಡ ಇಲ್ಲ, ನಾನು ಇವತ್ತು ಎಲ್ಲಿಗೂ ಹೋಗಲ್ಲ, ನಾನು ಕೆಲಸನೇ ಮಾಡಲ್ಲ, ತತ್ತ ದುಡ್ಡ ಅಂತ ಕೇಳ್ತಾರಪ್ಪ.
ಹ್ಞೂ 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 ಹ್ಞೂ
ನಾವು ಹಿಂಗೆ ಮಾಡಿದರೆ ನಾವು ಎಲ್ಲಿಂದ ತಂದು ಕೊಡಬೇಕು ಹೇಳು? ಮಕ್ಳು ಮರಿಗೆ ಯಾತ್ಕನು ಕೊಡೋಣ, ಮನೆಗೆ ಬೇಕು ಎಣ್ಣೆ ಅದಕ್ಕೂ ಇದಕ್ಕೂ ಅಂದ್ರೆ ಈಗ ಬಿಡೋದೇ ಇಲ್ಲ. ಕಿತ್ಕೊಂತಾರೆ, ಕುಡಿತಾರೆ, ಬರ್ತಾರೆ, ಜಗಳ ಮಾಡ್ತಾರೆ.
ಹ್ಞೂ
ಹ್ಞೂ ಆಗ್ತಾ ಇದ್ದೀವಿ, ಅದನ್ನು ನಿಲ್ಲಿಸ್ಬೇಕು. ಕುಡಿತಾರೆ, ಬರ್ತಾರೆ, ಗಲಾಟೆ ಮಾಡ್ತಾರೆ, ದುಡ್ಡು ತತ್ತ ಅಂತಾರೆ.
ದಯವಿಟ್ಟು ಸಿದ್ದರಾಮಯ್ಯನ ಕೇಳ್ಕೊಂತ ಇದ್ದು ನಿಲ್ಲಿಸ್ಬೇಕು.
ದಯವಿಟ್ಟು ಅದು ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು. ಹಾಂ
ಹ್ಞೂ
ಚಿ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಕೈ ಸೊನ್ ಭಾಷಣೆ ಮಾಡ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಮಾತಾಡ್ಬಾರ್ದು.
ಕುಡಿಯೋದು ದಯವಿಟ್ಟು ನಾವು ನಿಲ್ಲಿಸ್ಬೇಕು ಸರ್. ಇಲ್ದ್ರೆ ನಾವು ಓಟೇ ಹಾಕಲ್ಲ ಸರ್.
ಹ್ಞೂ
ಹ್ಞೂ ನಮ್ಮ ಮನೆಗಳಿಗೆಲ್ಲ ಬಂದು ಗಲಾಟೆ ಮಾಡ್ತಾರೆ. ರೋಡೊಳಗೆ ಹೆಣ್ಮಕ್ಳು ಅಡ್ಡಾಡೋಕ್ಕೆ ಆಗ್ತಿಲ್ಲ, ಕೂತ್ರು ಹಂಗೆ ವಾಲಾಡ್ತಾರೆ.
ಹ್ಞೂ
ಕೇಳೋಕ್ಕೂ ಆಗಲ್ಲ, ನೋಡೋಕ್ಕಾಗಲ್ಲ ಸರ್. ದಯವಿಟ್ಟು ನಿಲ್ಲಿಸ್ಬೇಕು.
ಏನೇನು ಸಮಸ್ಯೆ ಆಗೈತೆ ಹೇಳ್ರಿ.
ಮನೆಗಳಿಗೆಲ್ಲ ಗಲಾಟೆ, ಮಕ್ಕಳು ಒದಿಯೋದು, ಹೆಂಡ್ತಿಯರ್ನ ಒದಿಯೋದು,
ಹ್ಞೂ
ಹ್ಞೂ ಯಾಕೆ ಮಾಡ್ತಾರೆ.
ಆ ಥರ ಎಲ್ಲ ಮಾಡ್ತಿದ್ದಾರೆ.
ಹ್ಞೂ
ನಾವು ಹೆಣ್ಮಕ್ಳು ಸಂಸಾರನ ಎಲ್ಲ ಕೆಟ್ಟು ಹೋಗ್ಬಿಟ್ಟೈತೆ.
ಹ್ಞೂ
ಆಮೇಲೆ ಅವ್ರಿಗೆ ಕೈಗಳೆಲ್ಲ ವೈಬ್ರೇಷನ್ನು,
ಹ್ಞೂ
ದುಡ್ದಿದ್ದೆಲ್ಲ ಬರೀ ಕುಡಿಯೋಕ್ಕೆ ಸರಿ ಆಗುತ್ತೆ. ಕುಡ್ದಿದ್ದನ್ನ ಮನೆಗೆ ಬಂದು ಮ ನಮ್ಮ ತಾಗೂ ಗಲಾಟೆ ಮಾಡಿ ಕಿತ್ಕೊಂಡು ಹೋಗ್ತಾರೆ ಸರ್.
ಹ್ಞೂ ನಮಸ್ಕಾರ ಸ್ನೇಹಿತರೆ, ನಮ್ಮ ಕಲಂಬ್ರಳ್ಳಿ ಗ್ರಾಮದಲ್ಲಿ ಇಂದಿನ ಯುವಜನತೆ ಬಹಳ ಅತಿ ಹೆಚ್ಚು ಮದ್ಯವ್ಯಸನಕ್ಕೆ ಬಲಿಯಾಗ್ತಿರೋದನ್ನು ನಾವು ಕಣ್ಣಾರೆ ನೋಡ್ತಿದ್ದೀವಿ. ಇದು ನಮ್ಮ ಗ್ರಾಮ ಮಾತ್ರ ಅಲ್ಲ, ಹಲವು ಗ್ರಾಮಗಳ ಸ್ಥಿತಿನೂ ಇದೇ ಇರಬಹುದು. ಇದಕ್ಕೆ ಪರಿಹಾರವನ್ನು ನಾವು ನೀವು ಎಲ್ಲರೂ ಸೇರಿ ಕಂಡುಕೊಳ್ಬೇಕಾಗಿದೆ. ಇದಕ್ಕೆ ಕಾರಣ ಬೇಗನೆ ಅಂಗಡಿಗಳಲ್ಲಿ ಸಿಗುವಂಥ ಮದ್ಯ, ಅದು ದುಬಾರಿ ಇರ್ಬೋದು. ಇವಾಗ ಎಮ್ ಎಸ್ I ಎಲ್ಲು ಹಾಗೆಯೇ ಬಾರ್ಗಳಲ್ಲಿ ಆಗಿದ್ದರೆ ದೂರ ಇರ್ತಿತ್ತು. ಯಾವಾಗ ಅವ್ರಿಗೆ ಸಮಯ ಇದ್ದಾಗ ಅದನ್ನು ಉಪಯೋಗಿಸ್ತಿದ್ರು. ಈಗ ನೆನೆಸ್ಕೊಂಡಾಗ ಸಿಗೋದ್ರಿಂದ ಅವರು ಅದು ವ್ಯಸನ ಒಂದು ಪಾರ್ಟ್ ಆಫ್ the ಅವ್ರಿಗೆ ಲೈಫ್ ಫ್ಯಾಷನ್ ಆಗಿಬಿಟ್ಟಿದೆ ಯುವಜನತೆಯಲ್ಲಿ. ಹಾಗೆಯೇ ಇಂದಿನ ಇಲ್ಲಿ ಅಂಗಡೀಲಿ ಎಣ್ಣೆ ಮಾರೋ ಅಂಥವ್ರು, ಸರಾಯಿ ಮದ್ಯ ಮಾರೋ ಅಂಥವ್ರು ಕಂಡವ್ರ ಮಕ್ಕಳಿಗೆ ಎಣ್ಣೆ ಕುಡಿಸಿ ಅವರು ಮನೆ ದೀಪಕ್ಕೆ ಎಣ್ಣೆ ಉಯ್ಕೊಳ್ಳೋದು, ಎಣ್ಣೆ ಉಯ್ಕೊಂಡು ದೀಪ ಬೆಳಗ್ಸೋದು ಎಷ್ಟು ಸರಿ ಅಂತ ನಾನು ಕೇಳ್ತಾಯಿದ್ದೀನಿ.
ಕಲಂರಳ್ಳಿ ನಮ್ಮದು, ಚಳ್ಳಕೆರೆ ತಾಲೂಕು, ಬೆಳಗೆರೆ ಪಂಚಾಯಿತಿ. ಇಲ್ಲಿ ಮೂಲಭೂತ ಸಮಸ್ಯೆ ಬಹಳ ಇದೆ. ಇಲ್ಲಿ ಎಣ್ಣೆ ಮಾರ್ತಾರೆ, ಅಂಗಡಿಗಳಿಗೆಲ್ಲ ಎಣ್ಣೆ ಹೋಗುತ್ತೆ. ಆಮೇಲೆ ಬಡವರು ಹಾಳಾಗ್ತಿದ್ದಾರೆ. ಕುಡ್ದು ಕುಡ್ದು ಕುಡಿದು ರೋಡ್ನಾಗೆಲ್ಲ ಬೀದಿಯಾಗೆಲ್ಲ ಎಲ್ಲಿ ಬಿದ್ದು ಎಲ್ಲ ಅಲ್ಲಿ ಇಲ್ಲಿ ಇರ್ತಾರೆ ಜನ. ಆದರೆ ಅದನ್ನು ಏನಾದರೂ ಮಾಡಿ ನಿಲ್ಲಿಸಿ ಒಳ್ಳೆ ಕೆಲಸ ಮಾಡಿದರೆ ನಾವು ಮುಂದೆ ಇವರಿಗೆ ಓಟ್ ಹಾಕ್ತೀವಿ, ಇಲ್ಲಾಂದರೆ ನಾವು ವಿರೋಧ ಮಾಡ್ತೀವಿ. ದಯವಿಟ್ಟು ಇದನ್ನು ನಿಷೇಧ ಮಾಡಿ ಒಳ್ಳೆಯ ದಾರಿ ಮಾಡಿಕೊಟ್ರೆ ಬಡವ್ರು ಬಗ್ಗರು ಬಾಳ್ತಾರೆ. ಹೆಣ್ಮಕ್ಳು ಸು ಸೊಗಸಾಗಿ ಸುಖವಾಗಿ ಕೂಲಿ ಮಾಡ್ತಾರೆ. ಕೂಲಿ ಮಾಡಿದರೂ ಸಮೇತ ಅವ್ರಿಗೆ ನೆಮ್ಮದಿ ಇಲ್ಲ. ಜೀವನ ಒಳ್ಳೆ ನೆಮ್ಮದಿ ಆಗಬೇಕು ಅಂದರೆ ಎಣ್ಣೆ ನಿಲ್ಲಿಸ್ಬೇಕು ಮೊದಲು ಫಸ್ಟ್ ನಮ್ಮೂರಾಗೆ. ಆ ಎಣ್ಣೆ ನಿಲ್ಲಿಸಿ ಏನಾದರೂ ಮಾಡಿ ಒಂದು ದಾರಿ ಮಾರ್ಗ ತೋರಿಸ್ಕೊಟ್ರೆ ನಾವು ಇವರಿಗೆ ಓಟ್ ಹಾಕ್ತೀವಿ, ಇಲ್ಲ ಅಂದರೆ ನಾವು ನಿಷೇಧ ಮಾಡ್ತೀವಿ. ಇದಂತೂ ಸತ್ಯ ಸತ್ಯ ಸತ್ಯ.
ನಾವು ಪ್ರಕಾಶ್ ಕಲಮರಳ್ಳಿ. ಏನಿಲ್ಲ, ಈಗ ಇದು ಎಲೆಕ್ಷನ್ ಬಂದಿದೆ. ಎಲೆಕ್ಷನ್ ಬಂದಿರೋದ್ರಿಂದ ಈ ದುಶ್ಚಟಗಳಿಗೆ ದಾಸರಾಗಿರೋ ಇದ್ರ ಈ ಡ್ರಿಂಕ್ಸ್ ಮಾಡೋರು ಇಂದ ಬೇರೆ ಏನಾದರೂ ತೊಂದರೆ ಆಗೋದು, ಮಾಮೂಲು ನಾವು ವೋಟ್ ಮಾಡೋರಿಗೆ ತೊಂದರೆಗಳಾಗೋದು, ಆಮೇಲೆ ಇನ್ನೇನಾದರೂ ತೊಂದರೆ ಆದರೆ ಮನೆಯಲ್ಲಿ ಸಮಸ್ಯೆ ಆಗುತ್ತೆ, ಸಮಾಜಕ್ಕೆ ಇದರಿಂದ ಮಾರಕ ಆಗುತ್ತೆ. ಯಾವುದೇ ಕಾರಣಕ್ಕೂ ಇವು ತೊಂದರೆ ಆಗ್ದಂಗೆ ಸೇಫ್ಟಿ ತ ನಮಗೆ ದೊರಕಿಸ್ಕೊಡ್ಬೇಕಂತೇಳಿ ನಾವು ಈ ಮೂಲಕ ಇಚ್ಛೆ ಪಡ್ತೀನಿ. ಆದಷ್ಟು ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾನು ಸಹಕರಿಸ್ತೀನಿ.